ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರಿಗೂ ಬಹಳ ಕುತೂಹಲ ಮೂಡಾಕತೈತಿ, ಬೆಳಗಾವಿ ರಾಜಕಾರಣ, ಜಾರಕಿಹೊಳಿ ಸಹೋದರರ ಸೀಕ್ರೆಟ್ ಪ್ಲ್ಯಾನ್ ಏನು? ಇದನ್ನು ಬಹಳ ಕುತೂಹಲದಿಂದ ನೀವು ನೋಡಾಕತ್ತೀರಿ ಸನ್ನಿವೇಶಗಳ ಡೈಲಿ ಡೈಲಿ. ಆದ್ರೆ ಈ ಸನ್ನಿವೇಶ ಗುಪ್ತ ರಹಸ್ಯ ಸುದ್ದಿ ಇವತ್ತು ನಾನು ನಿಮ್ಮ ಮುಂದೆ ಬಿಚ್ಚಿಡ್ತಾಕತ್ತೀನಿ. ಅದರ ಸಲುವಾಗಿ ಯೂಟ್ಯೂಬ್ದಾಗ ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬೇಕ್ರಲ್ಲ. ನೀವು ಯೂಟ್ಯೂಬ್ದಾಗ ಎಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡೋದಿಲ್ಲ ಅಲ್ಲಿವರೆಗೆ ನಿಮಗೆ ಸುದ್ದಿ ನೇರವಾಗಿ ಮುಟ್ಟೋದಿಲ್ಲ. ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಅನಿಸಿಕೆಗಳನ್ನ ಹಾಕಬೇಕು. ಈಗ ನಿಮಗೆ ಜಾರಕಿಹೊಳಿ ಸಹೋದರರ ಸೀಕ್ರೆಟ್ ಪ್ಲ್ಯಾನ್ ಏನು? ಈ ಕಡೆ ನೋಡಿದರೆ ಜಾರಕಿಹೊಳಿ ಮನೆತನದ ಒಂದು ಕುಡಿ, ಮೊಟ್ಟ ಮೊದಲನೆಯ ಮಹಿಳೆ ಪ್ರಿಯಾಂಕಾ ಜಾರಕಿಹೊಳಿ ಲೋಕಸಭಾ ಚಿಕ್ಕೋಡಿ ಅಖಾಡಕ್ಕೆ. ಇಲ್ಲಿ ನೋಡಿದರೆ ಲಕ್ಷ್ಮೀ ಹೆಬ್ಬಾಳ್ಕರ ಸಾಮ್ರಾಜ್ಯ ತಯಾರು ಮಾಡಾಕ ಹೊಂಟಾಳ. ಮಗಳ ಲೋಕಸಭಾ ಸದಸ್ಯ ಆಗೋ ಸಲುವಾಗಿ ಬೆಳಗಾವಿ ಲೋಕಸಭಾಗ ನಿಂತಾನ. ಈ ಕಡೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಕ್ಷೇತ್ರ ಜಾರಕಿಹೊಳಿ ಸಹೋದರದು, ಚಿಕ್ಕೋಡಿ ಲೋಕಸಭಾಕ್ಕೆ ಒಂದು ಜಾರಕಿಹೊಳಿ ಸಹೋದರ ಕ್ಷೇತ್ರ, ಉಳಿದದ್ದು ಕಾಂಗ್ರೆಸ್ಸನ್ನು ಹೆಚ್ಚೈತಿ. ಆದರೆ ಇಲ್ಲಿ ಇರುವಂಥ ರಹಸ್ಯ ಸುದ್ದಿ ಇವತ್ತು ನಾನು ನಿಮ್ಮ ಮುಂದೆ ಬಿಚ್ಚಿಡಾಕತ್ತೇನೆ. ಈಗ ಜಾರಕಿಹೊಳಿ ಸಹೋದರರ ನಡೆ ಏನು? ಈಗ ಅರಭಾವಿ ಮತ್ತು ಗೋಕಾಕದಲ್ಲಿ ಎಷ್ಟು ಲಕ್ಷ ಭಾರತೀಯ ಜನತಾ ಪಕ್ಷಕ್ಕೆ ಲೀಡ್ ಕೊಡ್ತಾರೋ, ಎಷ್ಟು ಲಕ್ಷ ಕಾಂಗ್ರೆಸ್ಗೆ ಲೀಡ್ ಕೊಡ್ತಾರೋ ಅನ್ನುವ ಕುತೂಹಲ ಮಾತ್ರ ನಿಮಗೆ ಭಾಳ ಮೂಡಾಕತೈತಿ. ಬಹಳಷ್ಟು ಜನ ವಿಚಾರ ಮಾಡಾಕತ್ತೀರಿ, ಒಳ ಒಪ್ಪಂದ ಸಂಧಾನಗಳಾಗಿರಬೇಕು, ಈ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಆರಿಸಿ ಬರಬೇಕು, ಈ ಕಡೆ ಪ್ರಿಯಾಂಕಾ ಜಾರಕಿಹೊಳಿ ಆರಿಸಿ ಬರಬೇಕು. ಯಾಕಂದರೆ ರಮೇಶ ಜಾರಕಿಹೊಳಿ ಇನ್ನೂ ಹೊರಗೆ ಬಿದ್ದಿಲ್ಲ ಮತಬೇಟೆಗಾಗಿ. ಎಲ್ಲರ ಚಿತ್ತ ರಮೇಶ ಜಾರಕಿಹೊಳಿ ಮುಂದೆ. ರಮೇಶ ಜಾರಕಿಹೊಳಿ ಎಲ್ಲರೇ ಹೊರಗೆ ಬಿದ್ದ ರಭಸದ ಮತಗಳು ಚಿಲ್ಲ ಪಿಲ್ಲಿಯಾಗಿ ಓಡಿ ಬರ್ತಾವ ಆ ಮತಗಳು. ರಮೇಶ್ ಜಾರಕಿಹೊಳಿ ಮೇಲೆ ಅಷ್ಟೊಂದು ಅಭಿಮಾನ. ಈ ಜಾರಕಿಹೊಳಿ ಸಾಮ್ರಾಜ್ಯದ ಹಿರಿಯಣ್ಣ ಇದೇ ರಮೇಶ ಜಾರಕಿಹೊಳಿ. ಎಲ್ಲಿ ರಾಮದುರ್ಗದಿಂದ ಹಿಡಿದು ಇಡೀ ಬೆಳಗಾವಿ ಜಿಲ್ಲೆಯ ತುತ್ತ ತುದಿ ಅಥಣಿಯವರೆಗೆ ತಿರುಗಾಡಿದರೂ ಸಹಿತ ಲಕ್ಷಾಂತರ ಮತಗಳನ್ನು ಕ್ರೋಢೀಕರಣ ಮಾಡುವಂಥ ಶಕ್ತಿ ಸಾಮರ್ಥ್ಯ ಆ ರಮೇಶ್ ಜಾರಕಿಹೊಳಿ ಹತ್ರ ಐತಿ. ಅದೇ ಅವರ ಅಳಿಯಂದರು ಗೋಕಾಕ ಈ ವಿಧಾನಸಭಾ ಕ್ಷೇತ್ರ ಹೆಂಗೆ ಕಂಟ್ರೋಲ್ ಮಾಡ್ತಾರ, ಕೇವಲ ಒಂದು ಹಲೋ ಅಂದ್ರೆ ಇದೇ ಅಂಬಿರಾವ್ ಪಾಟೀಲ್ ಹತ್ರ ಲಕ್ಷ ಲಕ್ಷ ಜನ ಓಡಿ ಬರ್ತಾರ್ರಿ. ಅಂಥದ್ದೊಂದು ಮಹಿಮೆ ಮತ್ತು ಪವಾಡ ಐತೆ ಅವರಲ್ಲಿ. ಜನರನ್ನ ಮನಸ್ಸು ಗೆದ್ದಂಥ ಈ ಸಾಮ್ರಾಜ್ಯ ಈಗ ಯಾವ ದಿಶೆಯಲ್ಲಿ ಸಾಗತೈತಿ? ಈ ಕಡೆ ಮೃಣಾಲ ಹೆಬ್ಬಾಳ್ಕರ್ನ ಗೆಲ್ಲಿಸಬೇಕು, ಈ ಕಡೆ ಪ್ರಿಯಾಂಕಾ ಜಾರಕಿಹೊಳಿಯನ್ನು ಗೆಲ್ಲಿಸಬೇಕು. ಬಹಳಷ್ಟು ಇದು ಒಂದು ಮುಳ್ಳಿನ ಹಾದಿಯಾಗೈತಿ. ಎಲ್ಲರಿಗೂ ಬಹಳ ವಿಚಾರ ಮಾಡಾಕತ್ತಾರ. ಜಾರಕಿಹೊಳಿ ಸಹೋದರ ನಡೆ ಏನು ಕಾಕ ಹೇಳು, ಜಾರಕಿಹೊಳಿ ಅವರು ಏನು ತೀರ್ಮಾನ ತಗೋತಾರ, ಕೊನೆಯವರೆಗೆ ಯಾವ ಅಂತಿಮ ತೀರ್ಮಾನ ತಗೋತಾರ? ಭಾರತೀಯ ಜನತಾ ಪಕ್ಷಕ್ಕೆ ಈ ಎರಡು ಕ್ಷೇತ್ರದಲ್ಲಿ ಲೀಡ್ ಕೊಡ್ತಾರೋ ಏನು, ಮೃಣಾಲ್ ಹೆಬ್ಬಾಳ್ಕರ್ಗೆ ಲೀಡ್ ತೋರಿಸಿ ಈ ಕಡೆ ಪ್ರಿಯಾಂಕಾ ಜಾರಕಿಹೊಳಿನ ಆರಿಸಿ ತರುವಲ್ಲಿ ಯಶಸ್ವಿ ಆಗತಾರೋ ಏನು? ಇಬ್ಬರೂ ವೈಮನಸ್ಯದಲ್ಲಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಮ್ರಾಜ್ಯ, ಜಾರಕಿಹೊಳಿ ಸಾಮ್ರಾಜ್ಯದಲ್ಲಿ ಇಬ್ಬರು ವೈಮನಸ್ಸು ಮಾಡಿಕೊಂಡ್ರೆ ಈ ಎರಡೂ ಸೀಟ್ ಕಳ್ಕೊಂಡು ಎಲ್ಲಾದರೂ ಭಾರತೀಯ ಜನತಾ ಪಕ್ಷ ಎರಡೂ ಖಾತೆ ತೆರಿತಾವೆ ನೋಡ್ಬೇಕ್ರಿ. ಇದು ಒಂದು ಭಾಳ ಯಕ್ಷ ಪ್ರಶ್ನೆ ಕಾಡಾಕತೈತಿ ಜನರಿಗೆ. ಇನ್ನೂವರೆಗೆ ಜಾರಕಿಹೊಳಿ ಸಹೋದರರು ಅರಭಾವಿ ಮತ್ತು ಗೋಕಾಕ್ ಶಾಸಕ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಕಾಲಿಟ್ಟಿಲ್ಲ. ಅಲ್ಲಿ ಲಕ್ಷಾಂತರ ಅಭಿಮಾನಿಗಳು ಅದಾರ, ಕಾಕೋತು ಕೂತಾರ ಇವರ ನಡೆ ಎತ್ತ ಕಡೆ. ಇನ್ನು ಎಲ್ಲರ ಚಿತ್ತ ಕರ್ನಾಟಕದ 28 ಕ್ಷೇತ್ರದಲ್ಲಿ ಈ ಎರಡು ಕ್ಷೇತ್ರಗಳು ಅಂತಿಮ ಘಟ್ಟ ತಲುಪುವಂಥ ಕ್ಷೇತ್ರಗಳು. ಇಲ್ಲಿ ಜನರ ಅಭಿಪ್ರಾಯ ಬಹಳಷ್ಟು ಮುಖ್ಯ. ಜನರ ಅಭಿಪ್ರಾಯ ಮುಖ್ಯಕ್ಕಿಂತಲೂ ಜನರನ್ನು ಮತ್ತು ಮತದಾರರನ್ನು ತಮ್ಮ ರಿಮೋಟ್ ಕಂಟ್ರೋಲ್ ಮುಖಾಂತರ ಹತೋಟಿಯಲ್ಲಿ ಇಟ್ಟಂಥ ಈ ಜಾರಕಿಹೊಳಿ ಸಹೋದರರು ಯಾವ ನಿರ್ಣಯ ತಗೋತಾರ, ಅವರ ನಿರ್ಣಯಕ್ಕೆ ಬದ್ಧರಾಗಿ ಮತದಾರರು ಕಾಕೋತು ಕೂತಾರ. ಈ ಕಡೆ ಉಸ್ತುವಾರಿ ಮಂತ್ರಿ, ಆ ಕಡೆ ಮಹಿಳಾ ಮಂತ್ರಿ, ಇಬ್ಬರು ಮಂತ್ರಿಗಳ ಸುಪುತ್ರ ಸುಪುತ್ರಿಯರು. ಈಗಾಗಲೇ ರಭಸದಿಂದ ಪ್ರಚಾರ ಚಿಕ್ಕೋಡಿ ಭಾಗದಲ್ಲಿ, ಎಲ್ಲಿ ನೋಡಿದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಪ್ರಿಯಾಂಕಾ ಜಾರಕಿಹೊಳಿ ಅನ್ನತಾರ. ಎಷ್ಟೊಂದು ಹಿರಿಯ ಮುತ್ಸದಿ ಜನ, ವಯೋವೃದ್ಧರು ಮಗಳು ಬಾರಮ್ಮ ಅನ್ನಾಕತ್ತಾರ. ಎಷ್ಟೊಂದು ಪ್ರೀತಿಯಿಂದ ಇದೇ ಪ್ರಿಯಾಂಕಾ ಜಾರಕಿಹೊಳಿಯನ್ನ ಸ್ವಾಗತ ಮಾಡಾಕತ್ತಾರ. ಹಂಗಾದ್ರ ಇಲ್ಲಿ ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಬಹಳಷ್ಟು ನಾಗಾಲೋಟದಿಂದ ಓಡಾಕತ್ತಾಳ. ಆ ನಾಗಾಲೋಟಕ್ಕೆ ಕಡಿವಾಣ ಹಾಕಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಪ್ರತಿ ಮತದಾರ ಹೇಳಾಕತ್ತಾನ, ಇವತ್ತು ಬದಲಾವಣೆ ನಮಗೆ ಅತಿ ಅವಶ್ಯ ಐತಿ. ನಮ್ಮಲ್ಲಿ ಈ ಸಂಸದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ, ಅವರ ಮುಖ ನೋಡಿಲ್ಲ. ನಮ್ಮ ಸ್ವತಃ ಅಭಿಯಾನದಿಂದ ನಮ್ಮ ಸಮೀಕ್ಷೆ ಪ್ರಕಾರ 83% ಇವತ್ತಿನವರೆಗೆ ಇದೇ ಪ್ರಿಯಾಂಕಾ ಜಾರಕಿಹೊಳಿ ಬಹಳಷ್ಟು ನಾಗಾಲೋಟದಿಂದ ಓಡುವ ಕುದುರೆ. ಈಗ ಮೃಣಾಲ್ ಹೆಬ್ಬಾಳ್ಕರ ತಾಯಿ ಲಕ್ಷ್ಮಿ ಅರಬಾವಿ ಕ್ಷೇತ್ರ ಮತ್ತು ಗೋಕಾಕದಲ್ಲಿ ಮಿಂಚಿನ ಸಂಚಾರ ಮಾಡಾಕತ್ತಾಳ, ಸಾವಿರಾರು ಜನ ಸೇರಾಕತ್ತಾರ. ಆದರೆ ಇನ್ನೂ ಜಾರಕಿಹೊಳಿ ಸಹೋದರರಿಂದ ಯಾವುದೇ ನಿರ್ದೇಶನ ಬಂದಿಲ್ಲ. ಇದೊಂದು ಬಹಳಷ್ಟು ಪ್ರಶ್ನಾರ್ಥಕ ಚಿಹ್ನವಾಗಿ ಉಳಿದೈತಿ. ಜಾರಕಿಹೊಳಿ ಸಹೋದರರು ಅರಬಾವಿ ಕ್ಷೇತ್ರ ಮತ್ತು ಗೋಕಾಕ್ ಕ್ಷೇತ್ರ ತಮ್ಮ ಹತೋಟಿಯಲ್ಲಿ ಇಟ್ಕೊಂಡವರು. ಇಲ್ಲಿ ಅವರು ಒಂದು ಸನ್ನೆ ಮಾಡಿದರೆ, ಒಂದು ಗ್ರೀನ್ ಸಿಗ್ನಲ್ ಕೊಟ್ಟರೆ ಇಲ್ಲಿ ಅವರು ಹೇಳಿದ್ದನೇ ವೇದವಾಕ್ಯ. ಇದು ಏನಾದರೂ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮೈನಸ್ ಆಗತೈತೋ ಪ್ಲಸ್ ಆಗತೈತೋ ಏನು? ಚಿಕ್ಕೋಡಿ ಮತ್ತು ಇದು ಬೆಳಗಾವಿ ಲೋಕಸಭಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಜಾರಕಿಹೊಳಿ ಸಹೋದರರು ಏನಾದರೂ ಒಳ ಒಪ್ಪಂದ ಸಂಧಾನ ಮಾಡಿಕೊಂಡ್ರೆ ಮಾತ್ರ ಎರಡು ಸೀಟು ಕಾಂಗ್ರೆಸ್ಸು, ಇಲ್ದಿದ್ರೆ ವೈಮನಸ್ಸದಿಂದ ಹೋರಾಟದ ಮನೋಭಾವನೆಯಿಂದ ಪಕ್ಷಕ್ಕಾಗಿ ತ್ಯಾಗ ಮಾಡ್ತೀವಿ, ಲಕ್ಷಗಟ್ಟಲೆ ಲೀಡ್ ಕೊಡ್ತೇವೆ ಅರಬಾಯಿ ಗೋಕಾಕ್ ಏನಾದರೂ ಅಂದರೆ ಇಲ್ಲಿ 2 ಸೀಟ್ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರ್ತೈತಿ. ಅಲ್ಲಿ ಈಗಾಗಲೇ ಚಿಕ್ಕೋಡಿಯಲ್ಲಿ IAS ಅಧಿಕಾರಿ ಶಂಭು ಕಲ್ಲೋಳ್ಕರ ನಾಮಪತ್ರ ಹಿಂದೆ ತಗೊಂಡಿಲ್ಲ. ಅದೊಂದು ಬಹಳ ಇಂಪಾರ್ಟೆಂಟ್ ವಿಷಯ ರೀ. ಶಂಭು ಕಲ್ಲೋಳ್ಕರ್ ಸ್ವತಂತ್ರ ನಿಂತು 56 ಏನೋ 57,000 ಓಟ್ ತಗೊಂಡಂಥ ವ್ಯಕ್ತಿ ಶಾಸಕನಾಗಲಿಕ್ಕೆ ಸಮೀಪ ಬಂದು ಸ್ವಲ್ಪರದರಲ್ಲಿ ಪರಾಭವ ಹೊಂದಿದಂಥ ಇದೇ ಶಂಭು ಕಲ್ಲೋಳ್ಕರು ಸುಮ್ಮಕೊಂಡು ವ್ಯಕ್ತಿ ಅಲ್ಲ. ಶಂಭು ಕಲ್ಲೋಳ್ಕರ್ ಸಹಿತ ಎಲ್ಲಾದರೂ ಚಿಕ್ಕೋಡಿ ಭಾಗದಲ್ಲಿ ರಭಸದ ಪ್ರಚಾರ ಮಾಡಿದರೆ 55 ಏನು ತಗೊಂಡಿದ್ದು ಪ್ಲಸ್ 50 ಆಗಬಹುದು, 1 ಲಕ್ಷ ಓಟವನ್ನು ತಿನ್ನಬಹುದು. ಇದು ಯಾರಿಗೆ ಮೈನಸ್ ಆಗ್ತೈತಿ? ಇದು ಕಾಂಗ್ರೆಸ್ಗೆ ಮೈನಸ್ ಆಗ್ತೈತಿ. ಇನ್ನು ಕಾಂಗ್ರೆಸ್ದವರು ಏನು ವಿಚಾರ ಮಾಡ್ತಾರ? ಇನ್ನು ಶಂಭು ಕಲ್ಲೋಳ್ಕರ್ ಅವರು ಯಾರ ಪರವಾಗಿ ಪ್ರಚಾರ ಮಾಡಬೇಕು? ಶಂಭು ಕಲ್ಲೋಳ್ಕರ್ ಯಾರ ಮಾತು ಕೇಳ್ತಾರ? ದೊಡ್ಡ ಉನ್ನತಾಧಿಕಾರಿ, ಪಾರ್ಲಿಮೆಂಟ್ ಮತ್ತು ತಮಿಳುನಾಡಲ್ಲಿ ಕಾರ್ಯದರ್ಶಿ ಹುದ್ದೆ ನಿಭಾಯಿಸಿದಂಥ ವ್ಯಕ್ತಿ ಈ ಶಂಭು ಕಲ್ಲೋಳ್ಕರ್ ಯಾರ ಹತೋಟಿಯಲ್ಲಿದ್ದಾರ? ಅದು ಒಂದು ಯಕ್ಷ ಪ್ರಶ್ನೆ. ಆ ಮಾತುಗಳು ಗುಸುಗುಸು ನಡೆದಿದ್ದು ನಿಮಗೂ ಗೊತ್ತೈತಿ. ಒಂದು ಹಳೆಯ ಕತೆ ಹೇಳ್ತಿದ್ರು, ರಾಜನ ಜೀವ ಗಿಳಿ ಹತ್ರ ಐತಿ ಅಂತೇಳಿ. ಆ ರಾಜ ಅವನ ಜೀವ ಆ ಗುಪ್ತವಾಗಿ ಇರುವಂಥ ಪಂಜರದ ಗಿಳಿಯಲ್ಲಿ ಐತಿ. ಆ ಗಿಳಿಯ ಗೋಣನ್ನು ತಿರುವಿದರೆ ಆ ರಾಜನ ಜೀವ ಹೋಗ್ತೈತಿ ಅನ್ನೋ ಆ ಗಾದೆ ಮಾತುಕತೆ ಬೆಳಗಾವಿ ಲೋಕಸಭಾ ಈಗ ಭಾಳ ಅಂತ ಪರಿಸ್ಥಿತಿಗೆ ನಿರ್ಮಾಣ ಆಗೈತಿ. ಇನ್ನು ಯಾರ ಸೋಲು, ಯಾರ ಕಹಿ ಘಟನೆ, ಯಾರು ಯಾರನ್ನು ಸೋಲಿಸಬೇಕು, ಯಾರನ್ನು ಯಾರು ಸೋಲಬೇಕು, ಸೋಲು ಒಪ್ಕೋಬೇಕು, ಹೊಂದಾಣಿಕೆ ಮಾಡ್ಕೊಂಡು 2 ಸೀಟ್ ತರಬೇಕು ಅನ್ನೋದು ಈ ಜಾರಕಿಹೊಳಿ ಸಹೋದರರು ದೈನಂದಿನವಾಗಿ ಭಾಳ ಗುಪ್ತ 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 ಮೀಟಿಂಗ್ ನಡೆದಾವ. ಇನ್ನು ಮೀಟಿಂಗ್ ನಡೆದರೆ ಇಲ್ಲಿ ಜಾರಕಿಹೊಳಿ ಸಾಮ್ರಾಜ್ಯದಲ್ಲಿ ಮೊಟ್ಟ ಮೊದಲೇ ಒಂದು ಕುಮಾರಿ ಮಹಿಳೆ ಪ್ರಿಯಾಂಕಾ ಚುನಾವಣೆಗೆ ನಿಂತಾಳ, ಲೋಕಸಭೆ ಪ್ರವೇಶ ಮಾಡಿಸ್ಬೇಕನ್ನೋದು ಅವರಿಗೆ ಆಸೆ ಐತಿ. ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರು ಸಹಿತ ದೈನಂದಿನವಾಗಿ 24/7 ಮತದಾರರ ಮನೆಗಳಿಗೆ ಭೇಟಿ ಕೊಡಾಕತ್ತಾಳ. ಎಲ್ಲಿ ಹೋದಲ್ಲಿ ಸಹಿತ ಜನ ಬೆಂಬಲ ಲಕ್ಷ್ಮೀ ಹೆಬ್ಬಾಳ್ಕರ್ಗ ಭಾರಿ ಪ್ರಮಾಣದಲ್ಲಿ ಸಿಗಾಕತೈತಿ. ಇದರಿಂದ ಭಾರತೀಯ ಜನತಾ ಪಕ್ಷದವರು ನಿದ್ರಾಹೀನ ಆಗ್ಯಾರ. ಅದರ ಸಲುವಾಗಿ ಈ ಮತಗಳ ಕ್ರೋಢೀಕರಣ ಸಲುವಾಗಿ ಪಂತಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಕರ್ಕೊಂಬರಾಕತ್ತಾರ್ರಿ. ಇನ್ನು ಪಂತಪ್ರಧಾನಿ ಮೋದಿ ಅವರು ಬಂದ್ರಂದ್ರ ಬೆಳಗಾವಿ ಯಾವ ದಿಶೆಯಲ್ಲಿ ಸಾಗತೈತಿ? ಇಲ್ಲಿ ಮೇಲುಗೈ ಸಾಧಬೇಕು ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಮತ್ತು ಜಾರಕಿಹೊಳಿ ಸಾಮ್ರಾಜ್ಯ. ಈ ಜಾರಕಿಹೊಳಿ ಸಾಮ್ರಾಜ್ಯ ಎಲ್ಲಾದರೂ ಏನಾದರೂ ಡ್ಯಾಮೇಜ್ ಮಾಡಲಿಕ್ಕೆ ಹೋದರೆ ಇಲ್ಲಿ ಮತ್ತೊಂದು ಕಡೆ ಡ್ಯಾಮೇಜ್ ಮಾಡುವಂಥ ಶಕ್ತಿ ಅವರದೇ ಆದಂಥ ಒಂದು ವಿರೋಧಿಗಳ ಗುಂಪು ತಯಾರು ಮಾಡಿ ಸ್ಕೆಚ್ ಮಾಡಿಟ್ಟಾರನ್ನೋದು ಬಹಳ ಕುತೂಹಲಕರ ಸಂಗತಿ. ಈಗ ಇದು ಸೀಕ್ರೆಟ್ ಮತ್ತು ಗುಪ್ತ ರಹಸ್ಯ ವರದಿ. ಈ ಸೀಕ್ರೆಟ್ ಪ್ಲಾನ್ ಪ್ರಕಾರ ಯಾರು ಯಾರಿಗೆ ಬೆಂಬಲಿಸ್ತಾರ, ಯಾರು ಎಲ್ಲಿ ಸೈಲೆಂಟ್ ಆಗ್ತಾರ, ಎಲ್ಲಿ ಯಾರು ಮತಗಳನ್ನು ಕ್ರೋಢೀಕರಣ ಮಾಡುವ ಸಲುವಾಗಿ, ಸಂದೇಶ ಸಾರುವ ಸಲುವಾಗಿ ಇದೇ ಜಾರಕಿಹೊಳಿ ಹುಲಿಗಳು ಯಾವಾಗ ಹೊರಗೆ ಬರ್ತಾವೆ, ಯಾವಾಗ ನಿರ್ದೇಶನ ಕೊಡ್ತಾವ ಅನ್ನೋದಕ್ಕೆ ಹಾಕೋತ ಕೂತಾರ. ಸತೀಶ್ ಜಾರಕಿಹೊಳಿ ದೈನಂದಿನವಾಗಿ ರಭಸದ ಪ್ರಚಾರ. ಸತೀಶ್ ಜಾರಕಿಹೊಳಿ ಮಾತು ಕಡಿಮೆ, ಕೆಲಸ ಹೆಚ್ಚು, ಗ್ರೌಂಡ್ ನೆಟ್ವರ್ಕ, ಭೂತ ಮಟ್ಟದಲ್ಲಿ ಕಾರ್ಯಕರ್ತರುಗಳನ್ನು ಕ್ರೋಢೀಕರಣ, ದೈನಂದಿನವಾಗಿ ಲಿಸ್ಟ್ ತಯಾರು, ಯಾರು ಎಲ್ಲಿ ಪ್ರಚಾರಕ್ಕೆ ಹೋಗ್ಯಾರ, ಯಾರ ಮನೆಗಳಿಗೆ ಮುಟ್ಟಾರ, ದೈನಂದಿನವಾಗಿ ಆ ಲಿಸ್ಟನ್ನು ನೋಡ್ತಾರೆ. ರಾತ್ರಿ 10 ಗಂಟೆಗೆ ಆ ಲಿಸ್ಟ್ ಫೈನಲ್ ಆಕೈತಿ. ಚಾಣಾಕ್ಷ ರಾಜಕಾರಣಿ, ಸರಳ ರಾಜಕಾರಣಿ, ಸಿಂಪಲ್ ರಾಜಕಾರಣಿ. ಮಗಳು ಯಾವುದೇ ಪರಿಸ್ಥಿತಿಯಲ್ಲಿ ಶತಾಯಗತಾಯ ಗೆಲ್ಲಲೇಬೇಕು, ಲೋಕಸಭಾ ಪ್ರವೇಶ ಮಾಡಬೇಕು, ಶತಸಿದ್ಧ ಸತೀಶ್ ಜಾರಕಿಹೊಳಿ ನಿರ್ಣಯ. ಈ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮುಳ್ಳಾಗಿದ್ದು ಎರಡು ಕ್ಷೇತ್ರ, ಅರಬಾವಿ ಮತ್ತು ಗೋಕಾಕ್. ಇನ್ನು ಅರಬಾವಿ ಮತ್ತು ಗೋಕಾಕದಲ್ಲಿ ಯಾವ ರಣತಂತ್ರ ಹೆಣಿತಾಳ ಲಕ್ಷ್ಮೀ ಹೆಬ್ಬಾಳ್ಕರ್? ಇಲ್ಲಿ ರಮೇಶ್ ಜಾರಕಿಹೊಳಿ ಒಂದು ಮಹಾಪರ್ವತ, ಆ ಪರ್ವತ ಹತ್ತಲಿಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಯತ್ನ ಪಟ್ಟರೆ ಮಾತ್ರ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಭಾರೀ ಬಹುಮತದಿಂದ ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಲೋಕಸಭೆ ಪ್ರವೇಶ ಮಾಡಬಹುದು. ಯಾಕಂದರೆ ರಮೇಶ್ ಜಾರಕಿಹೊಳಿ ಇದು ಗೋಕಾಕ ಅರಬಾವಿ ಕ್ಷೇತ್ರದಲ್ಲಿ ಮಾತ್ರ ಮತಗಳ ಕ್ರೋಢೀಕರಣ ಇಲ್ಲ, ಒಂದೊಂದು ಕ್ಷೇತ್ರದಲ್ಲಿ 50,000 ಮತಗಳನ್ನು ಕಟ್ಟಿಟ್ಟ ಬುತ್ತಿ ಈ ಮಹಾನಾಯಕನ ಕೆಲಸ. ಎಲ್ಲ ಹೋದರೂ ರಮೇಶ್ ಜಾರಕಿಹೊಳಿ ಅಭಿಮಾನ, ರಮೇಶ್ ಜಾರಕಿಹೊಳಿ ಬಂದು ಹೇಳ್ರಿ, ಅವ್ರು ಹೇಳಿದ್ರೆ ನಾವು ಅವ್ರ ಪರವಾಗಿ ಮಾಡ್ತೀವಿ ಅಂಥೇಳಿ ನಮಗೆ ಹೋಗಿ ಕೇಳಿದಾಗ ನಿಮ್ಮ ಕ್ಷೇತ್ರದಲ್ಲಿ ಯಾರಿಗೆ ಓಟ್ ಹಾಕ್ತೀರಿ? ಇನ್ನು ನಮಗೆ ರಮೇಶ್ ಸಾವ್ಕಾರ ಏನು ಹೇಳಿಲ್ರಿ, ರಮೇಶ್ ಸಾವ್ಕಾರ ಏನು ಹೇಳ್ತಾರೆ ಅದನ್ನು ಮಾಡೋರು ನಾವು ಅಂಥೇಳಿ ನಮಗೆ ಹೇಳ್ಯಾರ. ಹಾಗಾದ್ರೆ ರಮೇಶ್ ಜಾರಕಿಹೊಳಿ ಪ್ರಭಾವ ಇಲ್ಲಿ ಗೋಕಾಕ್ ಕ್ಷೇತ್ರದಲ್ಲಿ ಅಂಬಿರಾವ್ ಶಕ್ತಿ, ಇಲ್ಲಿ ಬಾಲಚಂದ್ರ ಜಾರಕಿಹೊಳಿಯ ಒಂದು ತಾಕತ್ತು, ಸ್ವತಂತ್ರ ಅಭ್ಯರ್ಥಿ ಲಕ್ಕಣ್ಣ ಯಾವ ಬಾವುಟ ಹಾರಿಸ್ತಾನಿನ್ನ, ಅವನ ಮೇಲೆಯೂ ಎಲ್ಲರ ಕಣ್ಣು, ಅವನು ಯಾವ ರೀತಿಯ ರಣತಂತ್ರಗಳನ್ನ ಹೆಣಿತಾನ, ಇನ್ನು ಎಲ್ಲರ ದೃಷ್ಟಿ ಬೆಳಗಾವಿಯಲ್ಲಿ. ಬೆಳಗಾವಿ ಒಂದು ಕರದಂಡ ಕುಂದ ಫೈಟ್ ಅಂತ ಹೇಳಿದ್ನಿ. ಆ ಕರದಂಡ ಕುಂದ ಫೈಟ್ದಲ್ಲಿ ಯಾವುದರಲ್ಲಿ ವಿಟಾಮಿನ್ ಹೆಚ್ಚೈತೆ ಅನ್ನೋದು ನೀವು ನನ್ನ ಅನಿಸಿಕೆದಾಗ ಹಾಕ್ರಿ. ನಂಬರ್ 1 ಯೂಟ್ಯೂಬ್ ಚಾನಲ್ ಫಾಲೋ ಮಾಡ್ಕೋತ ಹೋಗ್ರಿ. ಹಂಗಾದ್ರೆ ಯಾರು ಯಾರು ಗುಡುಗುತ್ತಾರ, ಯಾರು ಯಾರು ಸ್ಥಾನ ಕಳ್ಕೊತಾರ, ಏನು ಇಬ್ಬರೂ ಲೋಕಸಭಾ ಪ್ರವೇಶ ಮಾಡ್ತಾರ, ಮತದಾರ ಇನ್ನು ಕಾಕೋತ ಕೂತಾನ. ಹಂಗಾದ್ರೆ ಜವಾರಿ ಕಾಕನ ನಂಬರ್ 1 News kannada ಫಾಲೋ ಮಾಡ್ತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.